ಇಷ್ಟೇ ತಾನೇ ಮಮ್ಮಿ, ಇನ್ನೇನು ಬೇಯಿಸೋಂಗಿಲ್ಲ ಅಲ್ಲ ವಿಷಲ್ ತೆಗೆದ್ಮೇಲೆ? ಹ್ಞೂ ಆಗಿದೆ. ಇವಾಗ ಟೇಸ್ಟ್ ಮಾಡೋ ಸಮಯ. Let's taste ಆಯ್ತಾ. ಎಷ್ಟು ಸ್ಪಾಂಜಿ ಆಗಿದೆ ಅಂದರೆ I don't know ನಿಮ್ಗೆ ಹೇಗೆ ಹೇಳೋದು ಅಂತ, ಅಷ್ಟು ಚೆನ್ನಾಗಿದೆ. ಇದು ವೆನ್ಸ್ಡೇ ಮಾರ್ನಿಂಗ್, ಬೆಳಗ್ಗೆಲ್ಲ ಬೇಗ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಆಮೇಲೆ ಕೆಲಸ ಮಾಡಿದ್ರೆ ಸ್ವಲ್ಪ ನೆಮ್ಮದಿ, ಇಲ್ಲ ಅಂದರೆ ಫಸ್ಟೇ ಕುತ್ಕೊಂಡ್ಬಿಟ್ಟು ಕೆಲಸಕ್ಕೆ ಆಮೇಲೆ ಮತ್ತೆ ಮಧ್ಯದಲ್ಲಿ ಹೋಗ್ಬೇಕಂದ್ರೆ ಟೈಮ್ ಕೂಡ ಸಾಗಲ್ಲ, ಆಮೇಲೆ ಹಾಗೆ ಪೋಸ್ಟ್ಪೋನ್ ಮಾಡಿಬಿಡ್ತೀವಿ. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಓಕೆ ಆಫೀಸಿಗೆ ಹೋಗಲಿ ಮನೇಲಿರಲಿ ಫ್ರೆಶ್ ಅಪ್ ಆಗಿಬಿಟ್ರೆ ಆರಾಮಾಗಿ ಕೆಲಸ ಮಾಡ್ಕೋಬೋದು. ಸೊ ನೋಡೋಣ ಏನೇನು ಕೆಲಸ ಇದೆ ಅಂತ. ನಮ್ಮ ಮಮ್ಮಿ ಏನು ಮಾಡ್ತಿದ್ದಾರೆ ನೋಡೋಣ ಫಸ್ಟು ಕಿಚನಲ್ಲಿ. ಮಮ್ಮಿ ಏನು ಮಾಡ್ತಾ ಇದೆಯಾ?
ಚಪಾತಿ.
ಚಪಾತಿಗೆ ಏನು ಪಲ್ಯ?
ಕ್ಯಾಪ್ಸಿಕಮ್ ಮೊಟ್ಟೆ.
ಸೊ ಚಪಾತಿ ಮಾಡ್ತಾ ಇದ್ದಾರೆ. ಚಪಾತಿಗೆ ಕ್ಯಾಪ್ಸಿಕಮ್ ಪಲ್ಯ, ಮೊಟ್ಟೆ ಕ್ಯಾಪ್ಸಿಕಮ್ ಪಲ್ಯ. ಮತ್ತು ಯಾ ತಿನ್ನಬೇಕು, ಇನ್ನೇನಿಲ್ಲ. ತಿಂದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಟೈಮ್ ಇದೆ. ಸೊ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಕೆಲಸ ಲಾಗಿನ್ ಮಾಡ್ತೀನಿ ಡೈರೆಕ್ಟಾಗಿ. ಸೊ ಮತ್ತು ಏನು ಸಮಾಚಾರ? ಆ್ಯಂಡ್ ಇವಾಗ ಒಂದು ಫೈವ್ ಟೆನ್ ಮಿನಿಟ್ಸ್ ಬ್ರೇಕ್ ತೊಗೊಳ್ಳೋಣ ಅಂದ್ಕೊಂಡೆ ಕೆಲಸದಿಂದ. ಕೆಲಸ ಮಾಡ್ತಾಯಿದ್ದೆ, ಎನಿವೇಸ್ ವರ್ಕ್ ಫ್ರಮ್ ಹೋಮ್ ಅಲ್ವಾ, ಸೊ ಮಧ್ಯೆ ಮಧ್ಯದಲ್ಲಿ ಬ್ರೇಕ್ ತೊಗೋಬೇಕ್ರಿ, ಇಲ್ಲಾಂದರೆ ಒಂದೇ ಕಡೆ ಕುತ್ಕೊಂಡು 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 ಬೆನ್ನೆಲ್ಲ ಮುರಿದೋಗ್ಬಿಡುತ್ತೆ. ನಾವು ಆ್ಯಕ್ಚುಲಿ ಹಿಂಗಿರ್ಬೇಕಾಯ್ತಾ, ಹಿಂಗೆ ಹಿಂಗಾಗ್ಬಿಡ್ತೀವಿ. ಸೊ ನಾವು ಹಿಂಗಿರಬೇಕು, ನಮ್ಮ ಬಾಡಿ ಹಿಂಗಿರಬೇಕು, ಬಟ್ ನಾವು ಹಿಂಗಾಗ್ಬಿಡ್ತೀವಿ. ಸೊ ಏನಾಗ್ಬಿಡುತ್ತೆ ಅಂದರೆ ನಮ್ಮ ಬಾಡಿ ಎಲ್ಲ ಫುಲ್ ಸ್ಟಿಫ್ ಆಗಿರ್ಬೇಕಾಯ್ತಾ. ನಾವು ಕೆಲಸ ಮಾಡಬೇಕಾದ್ರೆ ಹಿಂಗೆ ಸ್ಟ್ರೈಟಾಗಿ ಕುತ್ಕೊಂಡು ಮಾಡಿ ಅಂತ ಹೇಳ್ತಾರೆ ಹೇಳ್ತಾರೆ ಬಟ್ I don't know, ನಾವು ಬೈ ಡಿಫಾಲ್ಟ್ ಹಿಂಗೆ ಹೋಗ್ಬಿಡ್ತೀವಿ. ಸೊ ಕುತ್ಕೋಬೇಕಾದ್ರೆ ಹಿಂಗೆ ಕುತ್ಕೊಳ್ತೀವಿ, ಹಿಂಗೆ ಕುತ್ಕೊಂಡು, because ನಾವು ಅಷ್ಟು ಕೆಲಸದಲ್ಲಿ ಮುಳುಗೋಗಿರ್ತೀವಲ್ಲ, ಸೊ ನಮ್ಮ ಬಾಡಿ ಪೋಸ್ಚರ್ ಬಗ್ಗೆ ಯೋಚನೆನೇ ಮಾಡಲ್ಲ ಅಲ್ವಾ.
ಹೆಂಗೋ ಸರಿ, ಒಂದೊಂದು ಸರ್ತಿ ಹಾಗೆ ಸಡನ್ನಾಗಿ ಮೈಂಡಿಗೆ ಬಂದುಬಿಡುತ್ತೆ, ಓಕೆ ನಾನು ಹಿಂಗೆ ಕೂತ್ಕೋಬೇಕು ಹಿಂಗೆ ಕೂತ್ಕೋಬೇಕಂತ. ಬಟ್ ಅದು ಏನೇ ಆಗಲಿ ಅದು ಆಗೋದೇ ಇಲ್ಲ. ಮೇ ಬಿ ಆಫೀಸಿಗೆ ಹೋದಾಗ ಚೇರ್ ಸ್ವಲ್ಪ ಸ್ಟಿಫ್ ಆಗಿರುತ್ತಲ್ಲ, ಸೊ ಸ್ವಲ್ಪ ಸ್ಟಿಫ್ ಆಗಿದ್ದಾಗ ಓ ಓ ಏನೋ ಹಿಂದಗಡೆ ಹೊರ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಬಟ್ ಎನಿವೇಸ್ ಓಕೆ, ನಾನು ಆಗಲೇ ಹೇಳ್ತಾ ಇದ್ದೆ ಅಲ್ವಾ, so almost four three to four hours continuous ಆಗಿ ಕೂತ್ಕೊಳ್ಳೋದು is equal to a person smoking. Effect ಎಷ್ಟು ಎಫೆಕ್ಟ್ ಆಗುತ್ತೋ ಅಷ್ಟು ಎಫೆಕ್ಟ್ ಆಗುತ್ತೆ ಅಂತ. ಸೊ ಆದಷ್ಟು ಓಡಾಡೋಕ್ಕೆ ಟ್ರೈ ಮಾಡಿ, ಸ್ವಲ್ಪ ಬಾಡಿ ಮೂಮೆಂಟ್ ಇರಲಿ. ನಾನು ನಿಮಗೆ ಹೇಳ್ತಿದ್ದೀನಿ, ಓಕೆ ನಾನು ಮಾಡಲ್ಲ ಅಂತಲ್ಲ, ನಾನು ಟ್ರೈ ಮಾಡ್ತೀನಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ ಮಧ್ಯ ಮಧ್ಯದಲ್ಲಿ ಎದ್ಬಿಟ್ಟು ಓಡಾಡೋಕ್ಕೆ. Otherwise because long term effect ನಮಗೆ ಇರೋದಲ್ಲ, ಸೊ ಅದಕ್ಕೆ ಸ್ವಲ್ಪ ಇವಾಗಲಿಂದಾನೇ ಅದ್ರ ಬಗ್ಗೆ ಫೋಕಸ್ ಮಾಡಿ, ನಮ್ಮ ಹೆಲ್ತ್ ಬಗ್ಗೆ ನಾವೇ ಫೋಕಸ್ ಮಾಡಬೇಕು. Anyways, so break session break ಏನಾದರೂ ತಿನ್ಬೇಕು ಅನ್ಸುತ್ತೆ ಆಯಿತಾ, ಸ್ಪೆಷಲಿ ಇದು ಚಳಿಗಾಲ ಅಲ್ಲ, ಸೊ ಅದು ಇದು ಇದು ಅದು ತಿಂತಾ ಇರಬೇಕು. ಮತ್ತು ಕೆಲಸದಿಂದ ಸ್ಟ್ರೆಸ್ ಈಟಿಂಗ್, ಕೆಲಸದಿಂದ ಸ್ಟ್ರೆಸ್ ಈಟಿಂಗ್, ಏನೋ ಒಂದು ರೀಸನ್ ತಿನ್ನೋಕ್ಕೆ ಅಂತ ಅಂತ ಹೇಳ್ಬೋದು. ಬಟ್ ಏನೋ ತಿನ್ನಬೇಕು ಅನ್ನಿಸ್ದಾಗ ಸ್ವಲ್ಪ ತಿನ್ಬಿಡಬೇಕು ಅನಿಸುತ್ತೆ. Because ಆ ಕ್ರೇವಿಂಗ್ ಇದ್ದರೆ ಈ ಕಡೆ ನನ್ನ ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕೂ ಆಗಲ್ಲ, ಈ ಕಡೆ ಓಕೆ ಅದೇ ಯೋಚನೆ, ತಿನ್ ನಾನು ತಿನ್ನಬೇಕಿತ್ತು ನಾನು ತಿನ್ನಬೇಕಿತ್ತು. ಸೊ ಏನು ಮಾಡ್ಬೇಕು ಅದಕ್ಕೆ, ಇಷ್ಟು ತಿನ್ನೋ ಬದಲು ಇಷ್ಟು ಇಷ್ಟು ತಿನ್ನಿ ಆಯಿತಾ. ಸೊ ಆ ಥರ ಸೊ ಮಿನಿಮೈಸ್ ಮಾಡಿ, ನೀವು ಏನು ತಿಂತೀರಲ್ಲ ಅದನ್ನ ಮಿನಿಮೈಸ್ ಮಾಡಿ, ನಿಮ್ಮ ಕ್ರೇವಿಂಗ್ಸು ಕೂಡ ಸ್ಯಾಟಿಸ್ಫೈ ಆಗುತ್ತೆ, ನಿಮಗೂ ಗಿಲ್ಟ್ ಫೀಲ್ ಇರಲ್ಲ ಅಲ್ವಾ, ನಾನು ಮಿಸ್ ಮಾಡಿದೆ ಅಂತ ಏನೋ ಒಂದು ತಿಂದಂಗೆ ಒಂಥರ ಅನುಭವ ಆಗುತ್ತೆ. <laughs> ಸೊ ಲೈಕ್ ಎಲ್ಲ ಬೋತ್ are satisfied ಥರ ಆಯಿತಾ. ಸೊ ಇವಾಗ ನಾನು ತಿಂತಾಯಿದ್ದೀನಿ, <laughs> ನಾನು ತಿಂತಾ ಇರೋದು ನಾನು ತಿಂತಾ ಇರೋದು okay, it's a cake, ghee cake, pure ghee cake. Okay, so ಮನ್ಸಲ್ಲಿ ಓಡ್ತಾ ಇರುತ್ತೆ, ನಾನು ಇದು ತಿಂದರೆ ದಪ್ಪ ಆಗ್ತೀನಾ, ನನ್ನ ನನ್ನ ಬಾಡಿ ವೆಯ್ಟ್ ಇನ್ಕ್ರೀಸ್ ಆಗುತ್ತಾ, ಅದು ಇದು ನೂರೆಂಟು. ಬಟ್ ಆಗಿದ್ದಾಗಲಿ ತಿಂದ್ಬಿಡೋಣ, <laughs> ಏನು ಮಾಡೋಕ್ಕಾಗುತ್ತೆ ಅಂತ ಒಂದೊಂದು ಸರ್ತಿ ಮನಸ್ಸಲ್ಲಿರುತ್ತೆ. ಸೊ because ನನಗೆ ರೆಸಿಸ್ಟ್ ಮಾಡೋಕ್ಕೆ ಆಗೋದೇ ಇಲ್ಲ ಆಯಿತಾ. ನಾನು ಏನಾದರೂ ನೋಡಿದ್ರೆ ಏನೋ ತಿನ್ಬೇಕು ಅನ್ಸಿದ್ರೆ ತಿನ್ಬಿಡಬೇಕು, ಇಲ್ಲಾಂದರೆ ನಂಗೆ ಅದೇ ಯೋಚನೆ ಅದೇ ಯೋಚನೆ, ಅಯ್ಯೋ ನಾನು ತಿನ್ನಬೇಕಿತ್ತು ನಾನು ತಿನ್ನಬೇಕಿತ್ತು ಅದು ಇದು ಎಲ್ಲ ನೂರೆಂಟು ತಲೆನೋವು ಏನಕ್ಕೆ. ಸೊ ಒಂದೊಂದು ಸರ್ತಿ ಏನು ಹೇಳ್ತಾರೆ, ಓಕೆ ತಿನ್ಬಿಡೋಣ ನೋಡೋಣ ನೆಕ್ಸ್ಟ್ ಟೈಮಿಂದ ನೆಕ್ಸ್ಟ್ ಟೈಮಿಂದ ಅಂತ ಅದೇ ಥರ ಬಂದ್ಬಿಡುತ್ತೆ. ಬಟ್ ಎನಿವೇಸ್ ಈ ಕೇಕ್ ಬಗ್ಗೆ ಹೇಳಲೇಬೇಕು, ತುಂಬ ಚೆನ್ನಾಗಿದೆ ಆಯಿತಾ ಕೇಕ್, ನನಗಂತೂ ತುಂಬ ಇಷ್ಟ ಆಯಿತು. ತಿಂತಾದ್ರೆ ನನ್ನ ಬಾಯಲ್ಲೆಲ್ಲ ಟೇಸ್ಟ್ ಬಡ್ಸ್ ಡಾನ್ಸ್ ಮಾಡುತ್ತೆ ನಿಜ, ಅಷ್ಟು ಚೆನ್ನಾಗಿದೆ ಈ ಕೇಕು. ಸೊ ತುಂಬ ಸ್ಪಾಂಜಿ ಆಗಿದೆ ನೋಡಿ, ಲೈಕ್ ಲಿಟ್ರಲಿ ಎಷ್ಟು ಸ್ಪಾಂಜಿ ಆಗಿದೆ ಅಂದರೆ I don't know ನಿಮ್ಗೆ ಹೇಗೆ ಹೇಳೋದು ಅಂತ, ಅಷ್ಟು ಚೆನ್ನಾಗಿದೆ.
ಮೆಲ್ಟ್ ಆಗಿಬಿಡುತ್ತೆ, ಬಾಯಲ್ಲಿ ಇಟ್ಟ ತಕ್ಷಣ ಮೆಲ್ಟ್ ಆಗಿಬಿಡುತ್ತೆ. I don't know, Mangalore people, you are so lucky <laughs> because you have this bakery ಅಂತ. ಏನೋ ಗೊತ್ತಿಲ್ಲ, ನನಗಂತೂ ತುಂಬ ಇಷ್ಟ ಆಯ್ತು ಇದು. ಸೊ I'm happy ನನಗೆ ಹೊಸ ಟೇಸ್ಟ್ಗೆ ನಾನು ಇಂಟ್ರೊಡ್ಯೂಸ್ ಆದೆ ಅಂತ. ಸಿ ಏನಂದರೆ ನಾನು ಯೂಶ್ವಲಿ ಗೀ ಎಲ್ಲ ಇಷ್ಟಪಡಲ್ಲ, ಆಯಿತಾ, ಜಾಸ್ತಿ ಗೀ ಎಲ್ಲ ಇಷ್ಟಪಡಲ್ಲ ತಿನ್ನೋಕ್ಕೆ. ಅದು ಫುಡ್ಡಲ್ಲಂದರೆ ನೋ ವೇಸ್, ನಂಗೆ ಅದು ಸ್ಮೆಲ್ ಅಂದ್ರೇ ಆಗ್ತಿರಲಿಲ್ಲ. ಬಟ್ ಏನಾಗುತ್ತೆ ಅಂದರೆ ನಾವು ಆ್ಯಸ್ we age, ನಮಗೂ ವಯಸ್ಸಾಗ್ತಾ ಆಗ್ತಾ we feel ಅಥವಾ ನಮ್ಮ ಬಾಡಿನೇ ಚೇಂಜಸ್ಗೆ ಅಡ್ಯಾಪ್ಟ್ ಆಗುತ್ತೆ ಅನಿಸುತ್ತೆ. ಸೊ ನಾನು ನೆನ್ನೆ ವೀಡಿಯೋದಲ್ಲಿ ಹೇಳ್ದಂಗೂ ಸಹ, ನಾನು ಏನೋ ಸಂಡೇ ವ್ಲಾಗ್ ಮಾಡಿದ್ನಲ್ಲ ಅವಾಗ ಇದು ಕಾಲು ಸೂಪ್ ಮಾಡಿಕೊಟ್ರು ನಮ್ಮ ಮನೇಲಿ. I'm like okay fine. At one ಏಜಲ್ಲಿ okay ಒಂದು ಹದಿಮೂರು ಹನ್ನೆರಡು ಹದಿನಾಲ್ಕು ವರ್ಷ ಇರಬೇಕಾದ್ರೆ ಅಥವಾ okay at that young age ಅಂದ್ಕೊಳ್ಳಿ, ನಮ್ಗೆ ಯಾವಾಗ ಬುದ್ಧಿ ಬರುತ್ತೆ, ನಾವು ಏನು ತಿನ್ನಬೇಕು ಅಥವಾ ತಿನ್ನಬಾರ್ದು ಅನ್ಸುತ್ತೆ ನಮ್ಮ ತಲೇಲಿ ಇರುತ್ತಲ್ಲ. ಸೊ ಅವಾಗ ನಮ್ಗೆ ಆಪ್ಷನ್ಸ್ ಇರುತ್ತೆ ಚೂಸ್ ಮಾಡೋಕ್ಕೆ. ಆ್ಯಂಡ್ ಯಂಗ್ ಬ್ಲಡ್ ಅಲ್ವಾ, ಸೊ ಎಲ್ಲನೂ ಓಕೆ ನನಗೆ ಇದಿಷ್ಟ ಇಲ್ಲ, ಅದಿಷ್ಟ ಇಲ್ಲ, ಇದಿಷ್ಟ ಇಲ್ಲ, ಆ ಥರ ನೂರೆಂಟು ರೀಸನ್ಸ್ ಕೊಟ್ಕೊಂಡು ನಾವು ತಿನ್ನೋದೇ ಇಲ್ಲ. Because some or the other reason, okay ಏನೋ ಆ ಟೆಕ್ಸ್ಚರ್ ಇಷ್ಟ ಆಗಲ್ಲ, ಸ್ಮೆಲ್ ಇಷ್ಟ ಆಗಲ್ಲ ಅಂತ. ಬಟ್ ಫ್ಯಾಮಿಲಿ ಫೋರ್ಸ್ ಮಾಡ್ತಾರೆ ತಿನ್ನು ತಿನ್ನು ಅಂತ, ನಮ್ಗೆ ನಮ್ಮದೇ ಆದ ರೀಸನ್ಸ್ ಇರುತ್ತೆ. ಬಟ್ ನಾವು ಒಂದು ಏಜಿಗೆ ಬಂದಮೇಲೆ ಲೈಕ್ ಓಕೆ ನಮ್ಗೆ ಯಾವಾಗ ಅರ್ಥ ಆಗುತ್ತೆ, ಅದರ ಇಂಪಾರ್ಟೆನ್ಸ್ ಯಾವಾಗ ಅರ್ಥ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ಲ, ಸೊ we feel okay ಅದಕ್ಕೆ ಅಡ್ಜಸ್ಟ್ ಆಗಬೇಕು. ಆ್ಯಂಡ್ ಸಮ್ಹೌ ನಮ್ಮ ಬಾಡಿನೂ ಅಡ್ಜಸ್ಟ್ ಆಗಿಬಿಡುತ್ತೆ. ಓಕೆ ಅದೇನು ಅಷ್ಟು ರಿಯಾಕ್ಷ ರಿಯಾಕ್ಟ್ ಮಾಡಲ್ಲ. ಓಕೆ ನನಗೆ ಇಷ್ಟ ಇಲ್ಲದೇ ತಿಂತಾ ಇದ್ದೀನಿ ಅಂತ ಅನಿಸ್ಬಾರ್ದು, ನನಗೆ ಇಷ್ಟ ಇದ್ದೇ ತಿಂತಾ ಇದ್ದೀನಿ ಅಂತ ಅನಿಸೋದು. So that's how it is. ಇವಾಗ let's say ghee, ನಾನು ಅದೇ ಕಾಲು ಸೂಪ್ ಹೇಳಿದೆ, ಅದನ್ನು ನಾನು ಇಷ್ಟ ಪಟ್ಟೆ ಕುಡ್ದಿದ್ದು. I like it, ನಂಗೆ ಜೆನ್ಯೂನ್ ಆಗಿ ಟೇಸ್ಟ್ ಇಷ್ಟ ಆಯಿತು, I like it. And this ghee cake, ghee smell ಇದೆ, but still I like it. Okay, so ಇದು this is how this are signs maybe, ಇದೆಲ್ಲ ಒಂದು ಸೈನ್ಸ್ ಅನಿಸುತ್ತೆ ನನಗೆ. ನಾನು ಓಕೆ ನನ್ನ ಬಾಡಿ ಚೇಂಜ್ ಆಗ್ತಾಯಿದೆ, ನಾನು ಜಾಸ್ತಿ ಥಿಂಗ್ಸ್ಗೆ ಅಡ್ಯಾಪ್ಟ್ ಆಗ್ತಾಯಿದ್ದೀನಿ ಆ ಥರ. ಸೊ ಇನ್ a way it's good, ನಮ್ಮ ಬಾಡಿಗೆ ಯಾವುದು ಒಳ್ಳೆಯದು and if you are adapting to it absolutely good. And ನನಗೂ ಬೇಕಿಂಗ್ ಎಲ್ಲ ಅಂದರೆ ತುಂಬ ಇಷ್ಟ ಆಯಿತಾ. ಬಟ್ ನಮ್ಮ ಮನೇಲಿ ಅವನ್ ಕೂಡ ಇದೆ, ನೀವು ನೋಡಿರ್ತೀರ ನಂದು ರಾಗಿ ಕುಕ್ಕೀಸ್ ಮಾಡಿದ್ದೆಲ್ಲ. ಬಟ್ ಏನಾಗ್ಬಿಡುತ್ತೆ ಅಂದರೆ ನನಗೆ ಒಂದು ಸರ್ತಿ ಬೇಕ್ ಮಾಡಿದಾಗ ತುಂಬ ಚೆನ್ನಾಗಿ ಬಂದುಬಿಡಬೇಕು, ಇಲ್ಲಾಂದರೆ ಮತ್ತೆ ಅದು ಬೇಕ್ ಮಾಡೋಕ್ಕೆ ಮನಸ್ಸೇ ಬರೋಲ್ಲ, ಬೇಜಾರಾಗ್ಬಿಡುತ್ತೆ. ಅಯ್ಯೋ ಏನಪ್ಪ ಎಷ್ಟು ಸರ್ತಿ ಮಾಡಿದ್ರು ಹೀಗೆ ಆ ಥರ ಎಲ್ಲ ಅನಿಸ್ಬಿಡುತ್ತೆ.
ಸರಿ, I didn't give up. ಒಂದು ನಾಲ್ಕೈದು ಸತಿ ಕೇಕ್ ಮಾಡಿದೆ, ಒಂದು ಎರಡು ಮೂರು ಸತಿ ಬ್ರೌನೀಸ್ ಟ್ರೈ ಮಾಡಿದೆ, ಆಮೇಲೆ ಒಂದು ಒಂದು ಎರಡು ಮೂರು ಸರ್ತಿ ಕುಕೀಸ್ ಟ್ರೈ ಮಾಡಿದೆ. So so happy because cookies ಅಂತೂ ಎಕ್ಸ್ಟ್ರಾರ್ಡಿನರಿ ಆಯಿತಾ. ಅದು ಹೆಲ್ದಿ ಕುಕೀಸ್ ರೀ, ರಾಗಿ cookies so good. Coconut cookies try ಮಾಡಿದ್ದೆ, it was also so good. ಮತ್ತು ವೀಟ್ ಕುಕೀಸ್ ಟ್ರೈ ಮಾಡಿದ್ದೆ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಈ ಥರ ಈ ಕುಕೀಸ್ ಎಲ್ಲ ಟ್ರೈ ಮಾಡಿದೆ, ನಂಗೆ ತುಂಬ ಇಷ್ಟ ಆಯಿತು. And brownies obviously first time was absolutely so good. Second time also it was fine. But cake ಆಯಿತಾ, ಕೇಕ್ ನನಗೆ ಬರ್ತಾನೆ ಇಲ್ಲ. ಎಷ್ಟು ಸರ್ತಿ ಟ್ರೈ ಮಾಡಿದ್ರು ಗಟ್ಟಿ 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 ಆಗ್ತದೆ. ಸರಿ, ನಾನು ಒಂದು ಪಾಯಿಂಟ್ ಆಫ್ ಟೈಮ್ ಓಕೆ ಬಿಡು ಅಂತ ಅಂದ್ಕೊಳ್ತೀನಿ. ಬಟ್ ನನಗೆ ನಾನು ಬಿಟ್ಟರು ಅದು ನಾನು ಬಿಡ್ತಾಯಿಲ್ಲ ಅನಿಸುತ್ತೆ. ಓಕೆ, ಸಂಹವ್ ಏನೋ ಅಯ್ಯೋ ನಾನು ಮಾಡಬೇಕು ಮಾಡಬೇಕು ಟ್ರೈ ಮಾಡಬೇಕು ಆ ಥರ ಎಲ್ಲ ಮನಸ್ಸಲ್ಲಿರುತ್ತೆ. ಬಟ್ ಗೊತ್ತಿಲ್ಲ ಯಾವಾಗ ಮಾಡ್ತೀನಿ ಏನು ಮಾಡ್ತೀನಿ ಅಂತ. ಮೇ ಬಿ ನೆಕ್ಸ್ಟ್ ಟೈಮ್ ಏನಾದರೂ ಮಾಡಬೇಕಾದ್ರೆ I'll definitely shoot. As of now ಅದ್ರ ಕಡೆ ಹೋಗಲ್ಲ, ನೋಡೋಣ, ಸ್ವಲ್ಪ ಟೈಮ್ ನಾನು ತೊಗೊಳ್ತೀನಿ ಅನಿಸುತ್ತೆ ಟ್ರೈ ಮಾಡೋಕ್ಕೆ, ಕುಕ್ ಪರ್ಫೆಕ್ಟಾಗಿ ಬೇಕ್ ಮಾಡೋದು. ಆಲ್ I love ಈ ಟೆಕ್ಸ್ಚರೆಲ್ಲ ನೋಡ್ತಾ ಇದ್ರೆ ನಿಮಗೆ ಲೈಕ್ ಫುಲ್ ಸ್ಪಾಂಜಿ ಟೆಕ್ಸ್ಚರ್ ಆಯಿತಾ, ಲೈಕ್ ನನಗಂತೂ ತುಂಬ ಇಷ್ಟ ಆಯಿತು. I loved it. So ಇವಾಗ ಮತ್ತೆ ಬ್ಯಾಕ್ ಟು ವರ್ಕ್. ಕೆಲಸ ಮೋಡ್ ಆ್ಯಕ್ಟಿವೇಟೆಡ್ ಅಂದರೆ ವರ್ಕ್ ಮೋಡ್ ಆ್ಯಕ್ಟಿವೇಟೆಡ್ ಅಂದರೆ ಫುಲ್ ಸೀರಿಯಸ್ ಮೋಡ್, ನನ್ನ ಸೀರಿಯಸ್ ಮೋಡ್ ಆ್ಯಕ್ಟಿವೇಟ್ ಆಗಿಬಿಡುತ್ತೆ. ಸೊ ಬೈ ಡಿಫಾಲ್ಟ್ ಆ ಫೇಸ್ ಎಲ್ಲ ಹಾಗೆ ಚೇಂಜ್ ಆಗಿಬಿಡುತ್ತೆ, because obviously work ಅಂದರೆ ವರ್ಕ್ ಪ್ರಯಾರಿಟಿ ಇರಬೇಕಲ್ಲ ನಮಗೆ. That's how. ಕೆಲಸವೇ ಕೈಲಾಸ ಅಲ್ಲ ಅಲ್ಲ ಕಾಯಕವೇ ಕೈಲಾಸ ಅಂತ ಹೇಳ್ತಾರಲ್ಲ ಆ ಥರ. Anyways, just kidding. So ಇವತ್ತು ಸಂಜೆಗೆ ಮತ್ತೆ ಚಿಕನ್ ಮಾಡ್ತಾಯಿದ್ರು, ನೋಡೋಣ ಬನ್ನಿ ಏನು ಮಾಡ್ತಿದ್ದಾರೆ ನಮ್ಮ ಮಮ್ಮಿ ಕಿಚನಲ್ಲಿ ಅಂತ. ಹಲೋ ಗೈಸ್, ಸೊ ಹಿಂಗೆ ಚಿಕನ್ ಕಿಚನಿಗೆ ಬಂದೆ, ಏನು ಮಾಡ್ತಿದ್ದಾರೆ ಅಂತ ನೋಡೋಕ್ಕೆ. ಚಿಕನ್ ಮಾಡ್ತಾ ಇದ್ದಾರೆ. ನನ್ನ ತಮ್ಮಂಗೆ ಚಿಕನ್ ತಿನ್ಬೇಕಂತೆ, ಅವ್ನು ಜಿಮ್ಮಿಗೆ ಹೋಗ್ತಾನಲ್ಲ, ಸೊ ಚಿಕನ್ ತಿನ್ಬೇಕಂತೆ ಅಂತ ಹೇಳ್ತಾರೆ. ಆಮೇಲೆ ಮತ್ತೆ ಅವತ್ತು ನಾವು ಸಂಡೇ ಸಾಂಬಾರು ಮಾಡಿರ್ಲಿಲ್ವಲ್ಲ, ಸರಿ ಇವತ್ತು ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತಾ ಇದ್ದಾರೆ, ರೆಡಿ ಆಗ್ತಾ ಇದೆ ನೋಡಿ. ಇದು ಒಗ್ಗರಣೆ ಅಂದರೆ ಈರುಳ್ಳಿ ಖಾರ, ಇದು ಮಸಾಲ, ಈರುಳ್ಳಿ ಮಸಾಲ. ಇದು ಎಣ್ಣೆ ಬಿಡ್ಕೋಬೇಕಂತೆ, ಎಣ್ಣೆ ಬಿಡ್ಕೊಳ್ಳೋವರೆಗೂ ಇದು ಸ್ವಲ್ಪ ಹಾಗೆ ಬೇಯ್ತಾ ಇರಬೇಕು. ಇದು ಸ್ವಲ್ಪ ಎಣ್ಣೆ ಬಿಡ್ಕೊಂಡಾದ ತಕ್ಷಣನೇ ಇದಕ್ಕೆ ನಾವು ಚಿಕನ್ ಹಾಕೋಣ. ಚಿಕನ್ ತೊಳಿತಾ ಇದ್ದಾರೆ, ಸೊ ಎಣ್ಣೆ ಬಿಡ್ಕೊಂಡ ತಕ್ಷಣ ಚಿಕನ್ ಹಾಕೋಣ. ನೋಡ್ತಾ ಇರ್ಬೋದು ನೀವು, ಮಸಾಲ ಫ್ರೈ ಆದರೆ ಚಿಕನ್ ಸಾಂಬಾರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ಮೊಟ್ಟೆ ಕೋಳಿ ಸಾಂಬಾರು, ಮಸಾಲ ಗಮ್ ಅಂತ ಇದೆ. ಸೊ ಇವಾಗ ತೊಳೆದಿರೋ ಚಿಕನ್ ಹಾಕೋಣ.
ಓಕೆ, ಇದು ಇವಾಗ ಚಿಕನ್ ಚೆನ್ನಾಗಿ ಆ ಮಸಾಲದಲ್ಲಿ ಬೇಯಬೇಕು. ಸೊ ಅದಾದಮೇಲೆ ಮತ್ತೆ ಇನ್ನೊಂದು ಖಾರ ಹಾಕಬೇಕು ಅದಕ್ಕೆ. ಇನ್ನೊಂದು ಖಾರ ಅಂದರೆ ಇನ್ನೊಂದು masala, red colour masala, so sambar masala actually. ಅದು ಹಾಕಿದ ಮೇಲೆ ವಿಸಿಲ್ ಹಾಕೋದು. ಹಾಂ, ಮೊಟ್ಟೆ ಕೋಳಿ ಸಾಂಬಾರು. ಸೊ ಬೇಸಿಕಲಿ ಹೆಂಗೆ ಗೊತ್ತಾ, ನಮ್ಮ ಮನೇಲಿ ಸ್ಪೆಷಲಿ ನಮ್ಮ ಡ್ಯಾಡಿ ಅವ್ರಿಗೆ ಸಾಂಬಾರಲ್ಲಿ ತಿಂದ್ರೇ ತೃಪ್ತಿ ಆಗೋದು, ಆಯಿತಾ. So he doesn't like sambar ಮತ್ತು ಮುದ್ದೆ ಇದ್ರೇ ಅವ್ರಿಗಿಷ್ಟ ಆಗೋದು, and he feels good eating ಆ ಥರ. ಸೊ ಚಿಕನ್ ಗೊಜ್ಜು ಎಲ್ಲ ತಿಂತಾರೆ, but very limited. Ghee rice ಅದೆಲ್ಲ ತಿಂತಾರೆ, ಬಟ್ ವೆರಿ ಲಿಮಿಟೆಡ್. ಸೊ ನಮ್ಮ ಮಮ್ಮಿಗೆ ಎಲ್ಲೋ ಒಂದು ಕಡೆ ಬೇಜಾರು, ಓ ಸರಿಯಾಗಿ ಊಟ ಮಾಡಲ್ಲ ಅದು ಇದು ಅಂತ. ಸೊ she prefers ಯಾವಾಗ ಚಿಕನ್ ತಂದ್ರೂ ಸಾಂಬಾರು ಮಾಡಬೇಕಂತ. ಆ್ಯಂಡ್ ಮೋರ್ ಓವರ್ ನನ್ನ ತಮ್ಮನೂ ತಿನ್ನಬೇಕಂತ ಹೇಳ್ತಾ ಇದ್ದ. ಸೊ ಅದಕ್ಕೆ ಮತ್ತೆ ತರಿಸಿರೋದು. ನಂಗೆ ಗೊತ್ತು, ನಾನು ಹೇಳಿದೆ ಲಾಸ್ಟ್ ವೀಕ್ ವ್ಲಾಗಲ್ಲಿ ವಾರಕ್ಕೆ ಒಂದು ಸರ್ತಿ ಮಾಡ್ತೀವಿ ಅಂತ. ಬಟ್ ಈ ಥರ ಇವಾಗ ಸಿಚುವೇಶನ್ ಹೆಂಗಾಗಿದೆ ಅಂದರೆ, ನನ್ನ ತಮ್ಮ ಆಲ್ಮೋಸ್ಟ್ ಯಾವಾಗಲೂ ತಿಂತಾ ಇರಬೇಕಂತೆ ಪ್ರೋಟೀನ್ಗೋಸ್ಕರ ಅದು ಇದು ಅಂತ ಏನೋ ಹೇಳ್ತಾನೆ. ಸೊ ಅದಕ್ಕೆ ತಂದು ಮಾಡಿದ್ದಾರೆ. ಸೊ ಯಾ, ಬಟ್ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಕೋಳಿ ಸಾಂಬಾರು ನನಗೂ ತುಂಬ ಇಷ್ಟ ಇದು ಸಾಂಬಾರಿಗೆ. ಬಟ್ ಏನಾದರೂ ಕರಿ ಆ ಥರ ಎಲ್ಲ ಮಾಡಬೇಕಂದ್ರೆ ಇನ್ನೊಂದು ಥರ ಕೋಳಿ ಚೆನ್ನಾಗಿರುತ್ತೆ. ಆ್ಯಂಡ್ ಯಾ, ಒಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಬೇಗ ಮುಗಿಸ್ಬಿಡ್ತೀನಿ. ಮತ್ತು ಸೊ ಇವಾಗ ಮೊಟ್ಟೆ ಪಲ್ಯ ಮಾಡ್ತಾಯಿದ್ವಿ ಬಾಳೆಕಾಯಲ್ಲಿ ಯೂಸ್ ಮಾಡಿ. ಫಸ್ಟ್ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು, ಆಮೇಲೆ ಸ್ವಲ್ಪ ತುಪ್ಪ. ಸೊ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಈರುಳ್ಳಿ ಖಾರ, ಅಂದರೆ ಈರುಳ್ಳಿ ಮಸಾಲೆ ಆಲ್ರೆಡಿ ನಾವು ಸಾಂಬಾರಿಗೆ ರುಬ್ಬಿದ್ವಲ್ಲ, ಅದನ್ನೇ ಸ್ವಲ್ಪ ಎತ್ತಿಟ್ಕೊಂಡಿದ್ದೀವಿ, ಅದನ್ನೇ ಈ ಮಸಾಲೆಗೂ ಯೂಸ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಏನಿಲ್ಲ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಇದಿಷ್ಟನ್ನು ರುಬ್ಕೊಂಡ್ರೆ ಮಸಾಲ ರೆಡಿ. ಹಿಂಗೆ ಕೆಳಗಡೆ ನೋಡು.
ಸೊ ಇದು ಎಲ್ಲ ಆ ಈರುಳ್ಳಿ ಮಸಾಲದಲ್ಲಿ ಚೆನ್ನಾಗಿ ಬೇಯಬೇಕು. ಸೊ ಇದು ಕಾಳು ಗೊಜ್ಜು, ಇದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬಾಳೆಕಾಯಿ ಮತ್ತು ನೆನೆಸಿಟ್ಟಿರೋ ಕಡಲೆಬೇಳೆ ಹಾಕ್ತಾರೆ. ಸೊ ಇವಾಗ ಬನ್ನಿ ಮಿಕ್ಕಿದ ಪ್ರಾಸೆಸ್ ನೋಡೋಣ. ಇದು ಇನ್ನೂ ಸ್ವಲ್ಪ ಚೆನ್ನಾಗಿ ಹುರಿಬೇಕು.
ಮೊಟ್ಟೆ ಗೊಜ್ಜು ಕಲಸೋದು.
ಸೊ ಇದು ಚೆನ್ನಾಗಿ ಆ ಮಸಾಲ ಇದೆ ಅಲ್ವಾ, ಚೆನ್ನಾಗಿ ಬೇಯಬೇಕು ಅದರಲ್ಲಿ. ಇದಕ್ಕೆ ಸ್ವಲ್ಪ ಇವಾಗ ಉಪ್ಪು ಹಾಕೋಣ. ಸೊ ಅದು ಮೊಟ್ಟೆದು ಕಲಿಸದೇ ಇರೋ ಹಾಗೆ ನೋಡ್ಕೋಬೇಕು, ಒಡೆದೋಗ್ಬಿಟ್ರೆ ಕಷ್ಟ. ಸೊ ಅದು ಹುಷಾರಾಗಿ ಸ್ಟಿರ್ ಮಾಡಿ ಎಲ್ಲ ತಿರುಗಿಸಿ ಅದೆಲ್ಲ ಚೆನ್ನಾಗಿ ಉಪ್ಪಿಡಿಬೇಕು ಚಿಕನ್. ಸೊ ಈ ಸ್ಟೇಜಲ್ಲಿ ನಾವು ಬಾಳೆಕಾಯಿ ಬಾಳೆಕಾಯಿ ಕಟ್ ಮಾಡಿರ್ತೀವಲ್ಲ ಅದು ಹಾಕ್ತೀವಿ. ಮತ್ತೆ ನೆನ್ಸಿಟ್ಟಿರೋ ಬೇಳೆ ಹಾಕ್ತಿದ್ದೀವಿ. ಇದು ನೆನ್ಸಿಟ್ಟಿರೋ ಕಡಲೆಬೇಳೆ almost one hour one one and half ಅವರಿಂದ ನೆನ್ಸಿಟ್ಟಿರೋದು. ಸೊ ಇದ್ರ ಬದಲು ಬೇರೆ ಏನು ಹಾಕೋಬೋದು ಮ್ಯಾಮ್? ಇದು ಬೇಡ ಅಂದರೆ ಇದೇ ಹಾಕ್ಬೇಕಾ ಇಲ್ಲ ಬೇರೆ ಏನಾದರೂ ಹಾಕೋಬೋದಾ?
ಕಡಲೆಕಾಳು.
ಕಡಲೆ ಕಾಳು ಕೂಡ ನೆನ್ಸಿಟ್ಕೊಂಡು ಹಾಕೋಬೋದು ಬೇರೆ ಆಪ್ಷನ್ ಅಂದರೆ. ಬಟ್ ಇದು ಕಡಲೆ ಬೇಳೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಹಾಕ್ತಾ ಇದೀವಿ, ಮತ್ತು ಖಾರ ಪುಡಿ ಸ್ವಲ್ಪ. ಇದು ನಿಮ್ಮ ಟೇಸ್ಟ್ ಪ್ರಕಾರ ಹಾಕೋಬೋದು. ನಾವು ನಾವು ಸ್ವಲ್ಪ ಜಾಸ್ತಿ ಅಂತೆಲ್ಲ ಮೀಡಿಯಮ್ ಖಾರನೇ ತಿನ್ನೋದು, ಸೊ ಸ್ವಲ್ಪ ಅಷ್ಟೇ ಹಾಕ್ಕೊಳ್ತಾ ಇರೋದು. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಎಲ್ಲ ಹೊಂದ್ಕೋಬೇಕು. ಚಿಕನ್, ಆಮೇಲೆ ಕಾಳು, ಆಮೇಲೆ ಬಾಳೆಕಾಯಿ ಎಲ್ಲ ನೀಟಾಗಿ ಮಸಾಲ ಇಟ್ಕೋಬೇಕು ಅಲ್ಲಿವರೆಗೂ. ಸ್ವಲ್ಪ ತಿರುಗಿಸಿ ಎಲ್ಲ ಮಿಕ್ಸ್ ಆಗೋವರೆಗೂ. ಸೊ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ತಳ ಒತ್ತುತ್ತೆ.
ಸೊ ಫೈನಲಿ ಇವಾಗ ತುರಿದಿರೋ ಕಾಯಿನ ಹಾಕಿ, ಸೊ ಫೈನಲ್ ಟಚ್ಗೆ ತುರಿದಿರೋ ಕಾಯಿ ಹಾಕ್ಬಿಟ್ಟು ಮೂರು ವಿಸಿಲ್ ಹಾಕ್ಸೋಣ. ಕೊತ್ತಂಬರಿ ಸೊಪ್ಪು ಡಿಸೈನ್ಗೆ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಚಾಪ್ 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 ಮಾಡಿ ಹಾಕೋಣ. ಒಳ್ಳೆ ಫ್ಲೇವರ್ ಕೊಡುತ್ತೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ರೆ. ಸೊ ಅದಕ್ಕೆ ಫೈನಲ್ ಟಚ್ ಆಗಿ ಹಾಕ್ತಾ ಇದ್ದೀವಿ ಕೊತ್ತಂಬರಿ ಸೊಪ್ಪನ್ನ. ಇನ್ನೊಂದು ಸರ್ತಿ ತಿರುಗಿಸ್ಬಿಟ್ಟು ಒಂದು ಮೂರು ವಿಸಿಲ್ ಹಾಕ್ಸಿದ್ರೆ ಕಾಳು ಗೊಜ್ಜು ರೆಡಿ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಅಂದರೆ ಸೈಡ್ಸ್ಗೆ ಥರ. ಸೊ ಚಪಾತಿ ಜೊತೆ ತಿನ್ಬೋದು, ಪೂರಿ ಜೊತೆ, ಇಲ್ಲ ರೊಟ್ಟಿ ಜೊತೆ, ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಸೊ ವಿಸಿಲ್ ಆದಮೇಲೆ ನೋಡೋಣ ಹೇಗೆ ಕಾಣಿಸುತ್ತೆ ಅಂತ, ಟೇಸ್ಟ್ ಮಾಡೋಣ. ಓಕೆ, ಸೊ ಇದು ಕಾಳುಗೊಜ್ಜು ಆಗಿದೆ, ನೋಡೋಣ. ವಿಸಿಲ್ ಆಗಿದೆ. So let's see. ಉಹೂ, yummy yummy. One more one more ಅಂತ ಇರಬೇಕು. ಇದು ಬೆಂದಿದ್ಯಾ? ಇಷ್ಟೇ ತಾನೇ ಮಮ್ಮಿ, ಇನ್ನೇನು ಬೇಯಿಸೋಂಗಿಲ್ಲ ಅಲ್ಲ ವಿಷಲ್ ತೆಗೆದ್ಮೇಲೆ? ಹ್ಞೂ, ಆಗಿದೆ. ಇವಾಗ ಟೇಸ್ಟ್ ಮಾಡೋ ಸಮಯ. Let's taste ಆಯಿತಾ, ಒಂದು ನಿಮಿಷ. ಸೊ ಇದಕ್ಕೆ ಸ್ವಲ್ಪ ಹಾಕು, ಮೊಟ್ಟೆ ಹಾಕು ನನಗೆ. ಸೊ ನಾನು ಟ್ರೈ ಮಾಡ್ತೇನೆ ಇವಾಗ ಹೇಗೆ ಬ ಹೇಗಿದೆ ಅಂತ. Let's see. ಈ ಕಡೆ ಸಾಂಬಾರು ರೆಡಿ ಆಗ್ತಾ ಇದೆ. ಮೀನ್ ವೈಲ್ ಕಾಳು ರೆಡಿ ಆಗಿದೆ. ನೋಡ್ತೀನಿ ತಿಂದು ಹೇಗಿದೆ ಅಂತ. ಸುಡ್ತಾ ಇದೆ, ಸ್ವಲ್ಪ ಆರಿಸ್ಕೊಂಡು ತಿನ್ನಬೇಕು, ನೋಡೋಣ. ಟೇಸ್ಟ್ ಮಾಡೋಣ ಇವಾಗ, ನೋಡೋಣ ಹೆಂಗಿದೆ ಅಂತ. ಸೋ ಗುಡ್, ತುಂಬ ಚೆನ್ನಾಗಿದೆ. ನಾನು ಆಗಲೇ ಹೇಳ್ದಂಗೆ ಇದನ್ನು ಚಪಾತಿ ಜೊತೆ ಇಲ್ಲ ರೊಟ್ಟಿ ಜೊತೆ ಯಾವ್ದ್ರ ಜೊತೆನಾದ್ರೂ ತಿನ್ಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಕಾಳು, ಕಾಯಿ ತುರಿ ಎಲ್ಲ ಚೆನ್ನಾಗಾಗಿದೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿದೆ. ಸೊ ಇವಾಗ ಕೋಳಿ ಸಾಂಬಾರು ರೆಡಿ, ಮೊಟ್ಟೆ ಕೋಳಿ ಸಾಂಬಾರು ರೆಡಿ. ಸೊ ಇದು ಬೇಕಿದ್ರೆ ಸಪ್ರೇಟಾಗಿ ತೆಗೆದು ಫ್ರೈ ಮಾಡ್ಬೋದು. ಬೆಲ್ಲ ಬಿಟ್ಟರೆ ಚೆನ್ನಾಗಿರುತ್ತೆ ಚಿಕನ್, ಅದಕ್ಕೆ ಸಾಂಬಾರಲ್ಲೇ ಬಿಟ್ಕೊಂಡು ತಿಂತೀವಿ. ಬೇಕಿದ್ರೆ ನೀವು ಸಪ್ರೇಟಾಗೂ ತೆಗೆದ್ಬಿಟ್ಟು ಲೈಟಾಗಿ ಫ್ರೈ ಮಾಡಿಕೊಂಡು ತಿನ್ಬೋದು, ಎರಡೂ ಚೆನ್ನಾಗಿರುತ್ತೆ. ಎನಿವೇಸ್, ಕೊ- ಮೊಟ್ಟೆ ಕೋಳಿ ಸಾಂಬಾರಲ್ವ, ಅದಕ್ಕೆ ಮಾಡಿದವರು ನಮ್ಮಮ್ಮ. ಇದು ಫೈನಲ್ ಔಟ್ಪುಟ್. ರಾಗಿ ಮುದ್ದೆ ನಾನೇ ಮಾಡಿದ್ದು. ಇದ್ರ ಜೊತೆ ಚಿಕನ್ ಕಾಳುಗೊಜ್ಜು, ಚಿಕನ್, ಸೊ ಎಲ್ಲ ರೆಡಿ. ಆ್ಯಂಡ್ ಇದ್ರ ಜೊತೆ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you all for watching my video. Video ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.